ರೂಪ ನನ್ನ ಬಲೆಗೆ ಬಿದ್ದ ಹಕ್ಕಿ. ಇನ್ನೇನು ನನ್ನ ಕೆಲಸ ಕೈಗೂಡುವುದರಲ್ಲಿ ಸಂದೇಹವಿಲ್ಲ. ರೂಪನ ಜೊತೆ ಬೆರೆತುಕೊಂಡು ಒಂದು ತಿಂಗಳಾಯಿತು. ನನ್ನ ಕೆಲಸ ಬೆಂಗಾವಲಾಗಿತ್ತು. ಮಾಡದಿದ್ದರೆ ಅವಳನ್ನು ಮದುವೆಯಾಗುವುದಿಲ್ಲಂತ ಹೆದರಿಸುವೆ. ಆವಾಗ ರೂಪ ನನ್ನ ಕೆಲಸ ಬೆಂಗಾವಲಾಗಿದಂತೆ ಮಾಡಿಕೊಡುವಳು. ಓಹೋ, ರೂಪ ಬರ್ತಾ ಇದ್ದಾಳೆ, ಬರಲಿ. ಬಾ ರೂಪ ಬಾ.
ಇದೇನು ವಿಷಯದ, ನಿನ್ನೆ ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಬಂದೇ ಇಲ್ವಲ್ಲ, ಬರ್ತೀನಿ ಅಂತ ಹೇಳಿ ಮುಂದೆನೇ ಇಡ್ತಾ ಇದ್ದೀರಲ್ಲ ಯಾಕೆ? ಅದು ಅಲ್ಲದೆ ನಿಮ್ಮ ವಿಷಯ ಏನು ಅಂತ ನನ್ನ ಮುಂದೆ ಹೇಳೇ ಇಲ್ಲ, ಅದಕ್ಕೆ ನಾನು ಬೇಸರವಾಗಿ ಇಲ್ಲಿಗೆ ಬಂದೆ.
ರೂಪ, ನಿಮ್ಮ ಮನೆಗೆ ಬರದಿರುವುದೇ ಒಳ್ಳೆಯದಾಯಿತು. ಏಕೆಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಯವರು ಇರುತ್ತಾರೆ. ನನ್ನ ಕೆಲಸಕ್ಕೆ ಅಡ್ಡಗತ್ತರಿ ಹಾಕಿದಂತಾಗುವುದು ರೂಪ.
ಛೆ, ಛೆ, ನಮ್ಮ ತಂದೆ ಹಾಗಲ್ಲ, ನನ್ನ ಮೇಲೆ ಅವರಿಗೆ ವಿಶ್ವಾಸವಿದೆ.
ಒಳ್ಳೆಯದು ರೂಪ, ಒಳ್ಳೆಯದು. ಅಂದ ಹಾಗೆ ನೀನು ನನ್ನ ಕೆಲಸ ಮಾಡಿಕೊಡುವೆಯಾ?
ನೋಡಿ ವಿಶ್ವಧರ್, ನಾನು ನಿಮ್ಮವಳು, ಈ ನನ್ನ ದೇಹ ಕೂಡ ನಿಮ್ಮದೇ. ಒಂದು ಮಾತಿಗೆ 100 ಮಾತು ನಡೆಸ್ಕೊಡ್ತೀನಿ. ಹೇಳಿ, ನಾನೀಗ ಹಾಡಿ ನಿಮ್ಮ ಸಂತೋಷ ಪಡಿಸ್ಬೇಕಾ, ಇಲ್ಲ ಕುಡಿದು ತೃಪ್ತಿ ಪಡಿಸ್ಬೇಕಾ?
ಏನು ಮಾತನಾಡುತ್ತಿರುವೆ ರೂಪ? ಏನು ಮಾತನಾಡುತ್ತಿರುವೆ ರೂಪ? ನಿನ್ನ ಕುಣಿತ, ನಿನ್ನ ಸಂಗೀತ ನನಗೆ ಬೇಕಾಗಿಲ್ಲ.
ಮತ್ತೆ?
ನನಗೆ ಬೇಕಾಗಿರುವುದು ಮಧು ಕೊಲೆ.
ಯಶೋಧರ್, ಏನ್ ಹೇಳ್ತಾ ಇದ್ದೀರಿ ನೀವು?
ಹೌದು, ನಾನು ಸರಿಯಾಗಿ ಹೇಳುತ್ತಿದ್ದೇನೆ ರೂಪ, ಸರಿಯಾಗಿ ಹೇಳುತ್ತಿದ್ದೇನೆ.
ಅಂದ್ರೆ ಇದು ನನ್ನಿಂದ ಸಾಧ್ಯವೇ?
ನೋಡು ರೂಪ, ನೀನು ಅವನನ್ನು ಕೊಲೆ ಮಾಡುವಂತ ನಾನು ಹೇಳುವುದಿಲ್ಲ. ನೀನು ಮನೋಹರನ ಕೈಯಿಂದ ಮಾಡಿಸಬೇಕು ಅಷ್ಟೇ.
ಏನು, ಮನೋಹರನ ಕೈಯಿಂದ ಮಧುಚಂದ್ರನ ಕೊಲೆ ಮಾಡಿಸ್ಬೇಕೆ? ನಮ್ಮ ಪ್ರೇಮಕ್ಕೂ ಆ ಮಧುಚಂದ್ರನ ಕೊಲೆಗೂ ಏನ್ ಸಂಬಂಧ?
ಸಂಬಂಧ ಇದೆ ರೂಪ, ಸಂಬಂಧವಿದೆ. ಈ 2 ವರ್ಷಗಳ ಹಿಂದೆ ನನ್ನ ತಂಗಿಯ ಶೀಲ ಕೆಡಿಸಿ ಕೊತ್ತಿಗೆ ಹೆಚ್ಚಿಗೆ ಸಾಯಿಸಿದ. ಅಂದೇ ಅವರ ವಂಶವನ್ನು ನಿರ್ವಂಶ ಮಾಡಬೇಕೆಂದು ಛಲ ತೊಟ್ಟಿದ್ದೇವೆ. ಅದಕ್ಕಾಗಿ ಈ ಹಠ ಸಾಧಿಸುತ್ತೇನೆ ರೂಪ.
ನೋಡಿ
ಒಟ್ಟಾರೆ ಮಧುಚಂದ್ರನ ಕೊಲೆ ಆಗಲೇಬೇಕು.
ನೋಡು ವಿಶ್ವಧರ್, ಸತ್ಯ ಏನನ್ನೋದನ್ನ ಅರ್ಥ ಮಾಡಿಕೊಳ್ಳದೆ ಮತ್ತೊಬ್ಬರ ಮೇಲೆ ಅಪವಾದ ಹೊರಿಸಬೇಡ. ಅದು ಅಲ್ಲದೆ ಅವತ್ತು ಮಧುಚಂದ್ರ ಊರಲ್ಲೇ ಇರ್ಲಿಲ್ಲ.
ರೂಪ, ಸುಮ್ಮನೆ ಬಾಯಿಗೆ ಬಂದ ಹಾಗೆ ಬಗಳಬೇಡ. ಆ ವಿಷಯ ನನಗೆ ಚೆನ್ನಾಗಿ ಗೊತ್ತು.
ನೋಡು ವಿಶ್ವಧರ್, ಈ ಮೋಸದ ಕೆಲಸ ನನ್ನಿಂದ ಸಾಧ್ಯವಿಲ್ಲ. ನಾನು ಯಾವ ಪಾಪಕ್ಕೆ ಗುರಿಯಾಗ್ಲಿ? ಅದು ಅಲ್ಲದೆ ಇಂಥ ದುರ್ಬುದ್ಧಿ ನಿಮ್ಮ ತಲೆಯಲ್ಲಿ ಏಕೆ ಬಂತು?
ರೂಪ, ರೂಪ, ದುರ್ಬುದ್ಧಿಯೋ ಸದ್ಬುದ್ಧಿಯೋ ನನಗೆ ಬೇಕಾಗಿಲ್ಲ. ಕಾಲೇಜಿನಲ್ಲಿ ನೂರಾರು ವಿದ್ಯಾರ್ಥಿಗಳ ಮುಂದೆ ನಿನ್ನ ಕೆನ್ನೆಗೆ ಮುತ್ತ ಕೊಟ್ಟು ಅಪಮಾನ ಮಾಡಿಲ್ಲವೇ?
ಅಂದ್ರೆ ಏನು ವಿಶ್ವಧರ್, ನಿಮ್ಮ ಮಾತಿನ ಅರ್ಥ?
ನೀನು ಮನಸಾರೆ ಮಧುಚಂದ್ರನನ್ನ ಪ್ರೀತಿಸ್ತಾ ಇದ್ದೀಯ.
ಅಂದ್ರೆ
ಆದರೆ ಈಗ ನಾವಿಬ್ಬರು ಅವನ ವೈರಿಗಳು. ಒಟ್ಟಾರೆ ನಾವು ಸೇಡು ತೀರಿಸಿಕೊಳ್ಳಬೇಕಾದರೆ ಅವರ ಕೊಲೆ ಆಗಲೇಬೇಕು.
ಏನ್ ಹೇಳ್ತಾ ಇದ್ದೀರಿ ನೀವು? ಅವನು ನನಗೆ ಅವಮಾನ ಮಾಡಿದ್ದಾನೆ ಅಂದ್ಮೇಲೆ ನಾನು ಅವನನ್ನ ಸಾಯಿಸ್ಬೇಕಾ?
ಅಂದರೆ ಹಾಗೆ ಬಿಡಬೇಕಂತ ಮಾಡಿದೀಯ? ನಿನಗೆ ರೋಷ ಇರದೇ ಇರಬಹುದು, ಆದರೆ ಗಾಯಗೊಂಡ ಘಟಸರ್ಪ ತನ್ನ ಸೇಡ ತೀರಿಸಿಕೊಳ್ಳಲಾರದೆ ಬಿಡಲಾರೆ. ನೋಡು ರೂಪ, ನಿನ್ನ ತೋಳಿಗೆ, ನಿನ್ನ ಕೊರಳಿಗೆ ತಾಳಿಯ ಭಾಗ್ಯ ಬೇಕೆಂದರೆ ನೀನು ಮಧುಚಂದ್ರನ ಕೊಲೆ ಮಾಡಿಸಲೇಬೇಕು. ಒಂದು ವೇಳೆ ಮಧುಚಂದ್ರನ ಕೊಲೆ ಮಾಡದೇ ಇದ್ದರೆ ನಿನ್ನ ಕೊರಳಿಗೆ ಮಾಂಗಲ್ಯ ಶೋಭಿಸುವುದಿಲ್ಲ.
ಕೂಡಲೇ ನಿರ್ಧರಿಸ.
ವೇಷಧರ್, ನೋಡಿ, ನೀವು ತಪ್ಪು ದಾರಿಯನ್ನ ತುಳಿತಾ ಇದ್ದೀರಿ. ಬೆಂಕಿ ಆರದ ಮೇಲೆ ಆ ಬೆಂಕಿಗೆ ಮತ್ತಷ್ಟು ಬೆಂಕಿ ಹಚ್ತಾ ಇದ್ದೀರಲ್ಲ, ಅದು ಅಲ್ಲದೆ ಮಧುಚಂದ್ರನ ಕೊಲೆ ಮಾಡಿದ್ರೆ ಅದ್ರ ಪ್ರತಿಫಲ ನಮ್ಗೇನು ಸಿಗುತ್ತೆ?
ರೂಪ, ಪ್ರತಿಫಲ ಇರುವುದರಿಂದಲೇ ನಾನು ಈಗ ಹೇಳುತ್ತಿದ್ದೇನೆ. ಮಧುಚಂದ್ರನ ಕೊಲೆಯಾದರೆ ಇಡೀ ಅವರ ಆಸ್ತಿಯ ವಾರಸುದಾರರು ನಾವಿಬ್ಬರು. ನಾವಿಬ್ಬರು ಸುಖದ ಸುಪ್ಪತ್ತಿಗೆಯಲ್ಲಿ ಆನಂದವಾಗಿ ತೇಲಬಹುದು. ನನ್ನ ಹೆಜ್ಜೆಯೊಂದಿಗೆ ಹೆಜ್ಜೆ ಇಡು. ನಿನಗೆ ಗಯ್ಯಾಳಿಯ ಪಟ್ಟ ಬೇಕೋ ಇಲ್ಲ ಗರತಿಯ ಪಟ್ಟ ಬೇಕೋ?
ಅಲ್ಲ, ಇದೆಂತ ಸತ್ತು ಪರೀಕ್ಷೆಯ ಕಾಲ ನನಗೆ. ಈ ವಿಷಧರನ ಮಾತು ಸರಿ ಇದೆ. ಹೌದು, ಈ ಜಗತ್ತಿನಲ್ಲಿ ನಾನು ನನ್ನ ಜೀವನದ ಜೋಕಾಲಿ ತೂಗಬೇಕು ಅಂದ್ರೆ, ಈ ಸಮಾಜದಲ್ಲಿ ನಾನು ಗರ್ತಿಯಾಗಿ ಬಾಳ್ಬೇಕು ಅಂದ್ರೆ ಮಧುಚಂದ್ರನ ಕೊಲೆ ಆಗ್ಲೇಬೇಕು. ಹೌದು ವಿಶ್ವಧರ್, ನಿನ್ನ ಮಾತಿಗೆ ನಾನು ಸಿದ್ಧಳಿದ್ದೇನೆ. ಈಗಲಾದ್ರೂ ಈ ನಿಮ್ಮ ಮನಸ್ಸಿಗೆ ತೃಪ್ತಿ ಆಯ್ತಾ?
ರೂಪ, ಇನ್ನೂ ಮಧುಚಂದ್ರನ ಕೊಲೆನೇ ಆಗಿಲ್ಲ. ಹೇಗೆ ವಿಷಧರನಿಗೆ ತೃಪ್ತಿಯಾಗುವುದು? ಯಾವಾಗ ಕೊಲೆಯಾಗುವುದು ಆವಾಗಲೇ ವಿಷಧರನಿಗೆ ತೃಪ್ತಿ.
ನೋಡಿ, ನಿಮ್ಮ ಕೆಲಸಕ್ಕೆ ನಾನು ಬೆಂಗಾವಲಾಗಿ ನಿಲ್ತೀನಿ, ಆದ್ರೆ ನೀವು ನನ್ನದೊಂದು ಮಾತನ್ನ ನಡೆಸ್ಕೊಡ್ಬೇಕು.
ಖಂಡಿತ ನಡೆಸಿಕೊಡುತ್ತೇನೆ ರೂಪ. ಒಂದಲ್ಲ ನೂರು ಮಾತ ಕೇಳು, ಖಂಡಿತ ನಡೆಸಿಕೊಡುತ್ತೇನೆ.
ಹಾಗಂತ ಭಾಷೆ ಕೊಡಿ.
ಆಯ್ತು ರೂಪ, ಆಯ್ತು.
ನೋಡಿ, ಯಾವಾಗ್ಲೂ ಎಂದಿಗೂ ನೀವು ನನ್ನ ಕೈ ಬಿಡುವುದಿಲ್ಲ ಅಂತ ಹೇಳಿ.
ಏಕೆ ರೂಪ, ನನ್ನ ಮೇಲೆ ಸಂದೇಹವೇ?
ಆಹಾ, ಛೆ, ಹಾಗೇನಿಲ್ಲ, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ. ಅದು ಅಲ್ಲದೆ
ಆಯ್ತು ರೂಪ, ಇದೇ ಸಂತೋಷಕ್ಕೆ ಒಂದು ಸುಮಧುರವಾಗಿರ್ತಕ್ಕಂಥ ಗಾನ.
ಸರಿ ರೀ, ನಿಮ್ಮ ಇಚ್ಛೆಯಂತೆ ಆಗಲಿ.
ಓ ಪ್ರಿಯತಮೇ, ಪ್ರಿಯತಮೇ, ಪ್ರಿಯತಮೇ,
ನಿಮ್ಮ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ನೋಡಿ, ನಾಳೆ ಆದ್ರೂ ನೀವು ನಮ್ಮನೆಗೆ ಬರ್ತೀರಾ ತಾನೇ?
ಖಂಡಿತ ಬರುತ್ತೇನೆ ರೂಪಾ, ಖಂಡಿತ ಬರುತ್ತೇನೆ.
ಹಾಗಾದ್ರೆ ನಾನಿನ್ನು ಬರಲ್ಲ, ಬಾಯ್.
ರೂಪ, ಕಂಡ ಕಂಡವರಿಗೆ ಸೆರಗ ಹಾಸುವ ಸೂಳೆ ನಿನ್ನ ಕೊರಳಿಗೆ ಮಾಂಗಲ್ಯ ಶೋಭಿಸುವುದೆಂತೋ? ರೂಪ, ನಾನು ಪ್ರೀತಿಸುವುದು ನಿನ್ನ ಮದುವೆಯಾಗುವುದಕ್ಕಲ್ಲ.
ನಿನ್ನ ತಾಳಿಗೆ ನಾನು ಎಂದೋ ಬಿರುಗಾಳಿಯಾಗಿ ನಿಂತಿರುವೆ. ನೀನು ಬಾಡಿ ಬೆಂದ ಹಾಳಾದ ಹಣ್ಣಿನಂತಾಗಬೇಕು. ಅದನ್ನು ನೋಡಿ ವಿಷಧರ ಸಂತೋಷ ಪಡಬೇಕು. Good bye.
Hello, ಬಣ್ಣ ಹತ್ತೋರು ಬೇಗನೆ ಸ್ಟೇಜ್ ಕಡೆ ಬರ್ಬೇಕು. ಅರ್ಜೆಂಟ್ ಆಗಿ ಇಲ್ಲಿ ಡ್ರೆಸ್ ಮಾಡದೈತಿ. ಎಲ್ಲಿದ್ರು ಬೇಗನೆ ಬರ್ಬೇಕು.
ಚೆಲುವೆ, ಚೆಲುವೆ, ನೀನು ಚಂದ ಚೆಲುವೆ, ಯಾಕೆ ಯಾಕೆ ನೀ ಬಂದೆ ನನ್ನ ಮನೆಗೆ? ಚೆಲುವೆ, ಚೆಲುವೆ, ನೀನು ಚಂದ ಚೆಲುವೆ, ಯಾಕೆ ಯಾಕೆ ನೀ ಬಂದೆ ನನ್ನ ಮನೆಗೆ?
ಸಭಿಕರಲ್ಲಿ.